ಬಿಟ್ಟದ, ಸ್ವಲ್ಪ ಉಳಿದದ. ಬಹುತ್ ಗಯಾ ಥೋಡಿ ರಹಿ ಥೋಡಿ ಬಿ ಅಬ ಜಾಯ್, ಕಹೆ ಸಾರ್ ಕಹೆ ನಾಟ ಸುನ ನಾಯಕ ತಾಲಮೆ ಭಂಗನ ಪಾಯ. ಬಹಳಷ್ಟು ಆಯುಷ್ಯ ಹೋಗಿಬಿಟ್ಟದ, ಎಪ್ಪತ್ತು ಎಂಬತ್ತು ತೊಂಬತ್ತು ವಯಸ್ಸ ಬಹಳಷ್ಟು ಆಯುಷ್ಯ ಹೋಗಿಬಿಟ್ಟದ, ಇನ್ನೇನು ಸ್ವಲ್ಪ ಮಾತ್ರ ಉಳಿದದ, ಸ್ವಲ್ಪ ಮಾತ್ರ ಉಳಿದದ. ಇದ್ದದ್ದರಲ್ಲಿಯೇ ಮಾತ್ರ ಭಗವಂತನ ಸ್ಮರಣೆಯನ್ನು ಮಾಡಿ ಗುರುದೇವರ ಆಶೀರ್ವಾದವನ್ನು ಪಡೆದು ನಿತ್ಯ ನಿರಂತರವಾಗಿ ಶಿವಧ್ಯಾನ ಚಿಂತನೆಯುಕ್ತನಾಗಲಿಕ್ಕೆ ಪ್ರಯತ್ನವನ್ನು ಮಾಡ್ರಿ ಪುಣ್ಯಾತ್ಮರೇ, ನಿಮಗೆ ಸದ್ಗತಿ ಪ್ರಾಪ್ತಿ ಅದ ಅಂತ ಆ ಓವಿಯ ಮುಖಾಂತರವಾಗಿ ನಮಗೆಲ್ಲರಿಗೂ ಎಲ್ಲರಿಗೂ ಎಲ್ಲರಿಗೂ ಎಚ್ಚರಿಕೆ ಗಂಟೆಯನ್ನ ಬಾರಿಸುತ್ತಾ ಹೇಳುತ್ತಲಿದ್ದಾರೆ ಪುಣ್ಯಾತ್ಮರೇ. ಯಾಕೆ ಹೇಳಕತ್ತರ ಶರಣರು ಅಂತ ಕೇಳಿದ್ರೆ, ನಾವು ಏನು ಪ್ರಪಂಚ ಮಾಡಿವ ಗೊತ್ತಿಲ್ಲ, ಪರಮಾತ್ಮ ಸಾಧನೆ ಮಾಡಿವ ಗೊತ್ತಿಲ್ಲ, ಏನು ಮಾಡಿದರೂ ಕೂಡ ಭಗವಂತ ಎಲ್ಲವೂ ನಿನ್ನದೇ ಅದ ಅಂತ ನೀವು ಒಂದು ಒಳ್ಳೆ ರೀತಿಯಾಗಿ ಶಿವಾರ್ಪಣೆ ಭಾವದಿಂದ ಒಂದು ಕೆಲಸವನ್ನ ಮಾಡ್ಕೋತ ಹೋಗ್ರಿ. ಅಲ್ಲಿಯೇ ಮೋಹ ಮತ್ತು ಮಮಕಾರ ನಾಶ ಆಗ್ತಾವ. ನಾ ಹೇಳ ತಿಳಿತದಲ್ರಿ? ಏನ್ ಮಾಡಕತ್ರಿ? ಎಲ್ಲವೂ ನಿನ್ನದೇ, ಇಲ್ಲಿ ನನ್ನದು ಅನ್ನತಕ್ಕಂಥದ್ದು ಯಾವುದೂ ಇಲ್ಲ. ಪ್ರಪಂಚ ಮಾಡ್ರಿ, ನಾ ಮಾಡಿ ನನ್ಬೇಡ್ರಿ. ಸಂಸಾರ ಮಾಡ್ರಿ, ನಾ ಮಾಡಿ ನನ್ಬೇಡ್ರಿ. ಪುರಾಣ ಹೇಳ್ರಿ, ನನ್ನಂಗೆ ಯಾರು ಹೇಳೋರಿಲ್ಲ ಅನ್ನಕ್ ಹೋಗ್ಬೇಡ್ರಿ. ಗಾನವನ್ನ ಮಾಡ್ರಿ, ನನ್ನಂಗೆ ಹಾಡೋರು ಯಾರು ಇಲ್ಲ ಅನ್ನಕ್ ಹೋಗ್ಬೇಡ್ರಿ. ಸನ್ಯಾಸಿ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಿ ನಾಲ್ಕು ವರ್ಣಾಶ್ರಮಗಳನ್ನ ಕೂಡ್ರಿ, ನನ್ನಂಗೆ ಯಾರು ಇಲ್ಲ ಅನ್ನಕ್ ಹೋಗ್ಬೇಡ್ರಿ. ನಾನು ಮತ್ತು ನನ್ನದು ಅನ್ನತಕ್ಕಂಥದ್ದೇ ಅಹಂಕಾರ ಮಮಕಾರಗಳು. ಎಲ್ಲಿ ನಾನು ಮತ್ತು ನನ್ನದು ಅನ್ನತಕ್ಕಂಥ ಅಹಂಕಾರ ಬರ್ತದ, ನಾನು ನನ್ನದು ಅನ್ನತಕ್ಕಂಥವರೇ ಶುಂಭ ನಿಶುಂಭರು. ಕೇಳಿದ್ರೆ ದೇವಿ ಪುರಾಣದಾಗ ಶುಂಭ ನಿಶುಂಭರು ಅಂತ ತಿಳ್ಕೊಂಡು ಎಲ್ಲಿ ಅದರ ಅಂತ ಕೇಳಿದ್ರ, ಯಾರಲ್ಲಿ ನಾ ಅದ ಮತ್ತು ಯಾರಲ್ಲಿ ನನ್ನದು ಅದ, ಈ ಎರಡೂ ಭಾವನೆಗಳು, ಈ ಎರಡು ದುಷ್ಟ ದುರ್ಗುಣಗಳೇ ಶುಂಭ ಮತ್ತು ನಿಶುಂಭ. ಮತ್ತೆಲ್ಲಿರದಾರಂತ ಹುಡುಕ್ಯಾಡಕ್ ಹೋಗ್ಬೇಡ್ರಿ. ಅರೇ ಶುಂಭ ನಿಶುಂಭರನ್ನು ಸಂಹಾರ ಮಾಡುವ ಸಲುವಾಗಿ ಯಾರು ಉತ್ಪತ್ತಿಯಾದರು? ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಉತ್ಪತ್ತಿ ಆಗಲಿಲ್ಲ. ದೇವಿ ಪುರಾಣದಾಗ ಬಂದಿದ್ದಿಲ್ಲ, ಕೇಳಿರಿಲ್ಲ, ಓದ್ಕೋತ ಕುಂತೀವಿಲ್ಲ. ನಾನು ನನ್ನದು ಅಂತಕ್ಕಂಥವರೇ ಶುಂಭ ನಿಶುಂಭರು. ಈ ಶುಂಭ ನಿಶುಂಭರು ರಕ್ಕಸ ಗುಣಗಳಿಂದ ಕೂಡಿಕೊಂಡವರು. ಇವರ ಸಂಹಾರ ಮಾಡುವ ಸಲುವಾಗಿ ಸಾಕ್ಷಾತ್ ಪರಮೇಶ್ವರಿಯೇ ಕೈಯೊಳಗ ಕತ್ತಿಯನ್ನು ತೆಗೆದುಕೊಂಡು ನಮ್ಮನ್ನು ಸಂಹಾರ ಮಾಡಕ್ ಬರ್ತಾಳೆ. ತಾತ್ಪರ್ಯನು ಅಮ್ಮ ಎಲ್ಲ ನಿನ್ನದು, ಹೇ ಪರಮಾತ್ಮ ಎಲ್ಲವೂ ನಿನ್ನದು. ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ, ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ, ಏಡಿಸಿ ಕಾಡಿತ್ತು ಶಿವನ ಡಂಗೂರ, ಏಡಿಸಿ ಕಾಡಿತ್ತು ಶಿವನ ಡಂಗೂರ. ಮಾಡಿದೆನು ಎನ್ನದಿರ ಲಿಂಗಕ್ಕೆ, ಮಾಡಿದೆನೆನ್ನದಿರ ಜಂಗಮಕ್ಕೆ. ದಾನ ಧರ್ಮಾದಿಗಳನ್ನು ಮಾಡಕತ್ತೀವಿ, ಪರೋಪಕಾರ ಮಾಡಕತ್ತೀವಿ, ಪುಣ್ಯ ಸಂಪಾದನೆ ಮಾಡಕತ್ತೀವಿ. ಏನೆಲ್ಲ ಮಾಡಿದರೂ ಕೂಡ ಭಗವಂತ ನೀ ಕೊಟ್ಟದ್ದು ನಿನಗೆ ಕೊಟ್ಟಿವಿ ಅಂತ ತಿಳ್ಕೊಂಡು ಅಂದೀವಿ ಅಂದ್ರ ನಾವು ಒಳ್ಳೆ ವ್ಯಕ್ತಿಗಳಾಗಿ ಬರ್ತೀವಿ. ಇದೆಲ್ಲ ಮಾಡೋ ನಾ ಅಂತ ತಿಳ್ಕೊಂಡು ಅಂದ್ರೆ ನನ್ನಟ್ಟ ಮೂರ್ಖ ಜಗತ್ನ ಯಾರು ಆಗಕ್ ಸಾಧ್ಯ ಇಲ್ಲ ಪುಣ್ಯಾತ್ಮರೇ. ಮಜಾ ಹೇಳ್ತೀನಿ ನಿಮ್ಗ, ನಿಮ್ಮ ಕತೆ ಹೇಳಿದ್ರೆ ನಿಮ್ಗೆ ಗೊತ್ತಾಗ್ತದ, ನಮ್ಮ ಶಾಸ್ತ್ರದ ಕತೆ ಹೇಳಿದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲ. ಮನೆ ಮುಂದ ಒಬ್ಬ ಭಿಕ್ಷುಕ ಬಂದಿದ್ದ. ಮನ್ಯಾಗ ಅತ್ತಿ ಯಾರ್ದೋ ಮನೆಗೆ ಹೋಗಿದ್ರು. ಅತ್ತಿ ಭಾವನ ಏನಂದ್ರ ನನಗ ಕೇಳಾರ್ದೆ ನೀನು ಮಾಡಂದಿಲ್ಲ. ಸೊಸಿಗಂತಿದ್ದಳೆ, ಆಯ್ತ್ರಿ ಅತ್ಯಾರ, ಯಾಕಾಗಲ್ರಿ, ನೀವ್ ಹೇಳ್ದಂಗ ಕೇಳ್ತೀನ್ರಿ ಅಂತ ದಿನಾಲು ಅತ್ತಿಗೆ ಅಂತಿದ್ರು. ನೀವ್ ಹೇಳ್ದಂಗೆ ಕೇಳ್ತೀನ್ರಿ, ನೀವ್ ಏನ್ ಹೇಳ್ತೀರಿ ಅದನ್ನೇ ಮಾಡ್ತೀನಿ ಅಂತ ಸೊಸಿ ಅಂತಿದ್ರು. ಒಳ್ಳೆಯ ಮನೆ ಹೆಣ್ಮಗಳು ಸಿಕ್ಕಿದ್ರು. ಇದು ಅತ್ತಿ ಏನ್ ಕತ್ತಿತ್ತೋ ಗೊತ್ತಿಲ್ಲ, ಏನ್ ಅತ್ತಿತ್ತೋ ಗೊತ್ತಿಲ್ಲ. ಆ ಏನಪ್ಪಾ ನಾ ಹೇಳ್ದಂಗೆ ಆಯ್ತ್ರಿ, ಯಾಕಾಗಲ್ಲ. ಈ ರೀತಿಯಾಗಿ ಇರುತ್ತಾರೆ. ಅಚಾನಕ್ ಮಧ್ಯಾಹ್ನ ಬಾರ ಹನ್ನೆರಡು ಗಂಟೆ ಸಮಯ ಒಬ್ಬ ಭಿಕ್ಷುಕ ಮನೆಗೆ ಬಂದಿದ್ದ. ಒಂದು ನಾಲ್ಕೈದು ತಂಗಳು ರೊಟ್ಟಿ ಅವನಂತೆಕ್ಕಿದ್ದು. ಇವ್ರ ಮನ್ಯಾಗ ಹೈನ ಇದ್ದಿದ್ದಿಲ್ಲ. ಆ ಅದು ಅತ್ತಿ ಅಚಾನಕ್ ಅಚ್ಚ ಗೆಳತಿ ಮನೆಗೆ ಕಲ್ಲವ್ರ ಮನೆಗೆ ಹೋಗಿದ್ದಳು. ಅವ ಭಿಕ್ಷುಕ ಬಂದಿದ್ದ. ಸೊಸಿ ಒಬ್ಬಕ್ಕನೇ ಮನೆಗಿದ್ದಳು. ನೋಡ್ರಿ ಹೆಂಗದ, ಮನ್ಯಾಗ ಒಬ್ಬಕ್ಕನೇ ಇದ್ದಳು. ಅವಾಗ ಆ ಭಿಕ್ಷುಕ ಬಂದ, ಆ ಯಾವ ಯಾರದಿರಿ ಮನ್ಯಾಗ ಅಂತಂದಾಕ್ಷಣ ಸೊಸಿ ಓಡೋಡಿ ಮನೆಗೆ ಹೊರಗೆ ಬಂದಳು. ಯಾಕೆಪ್ಪ ಏನ್ ಬೇಕಾಗ್ಯದ? ಯವ್ವ ನಾ ನಿಮ್ಮ ಮನೆಗೆ ಭಿಕ್ಷೆ ಬೇಡಾಕ್ ಬಂದೀನಿ. ಆಯ್ತಪ್ಪ ತರ್ತೀನಿ ನಿಂದ್ರು. ಯವ್ವ ನೀ ಏನ್ ತರಕ್ ಹೋಗ್ಬೇಡ, ನನ್ನ ಬಲ್ಲಿ ಎಲ್ಲ ಅದ, ಅನ್ನನೂ ಅದ, ಗಟ್ಟಿ ರೊಟ್ಟಿ ಅದ, ಮಧ್ಯಾಹ್ನ ಬಿಸಿಲು ಬಾಳದ, ಒಂದಿಷ್ಟ ಮಜ್ಜಿಗೆ ಇದ್ರ ನೀಡ್ಯವ, ನಾ ತಗೊಂಡ್ ಹೋಗ್ತೀನಿ ಅಂತ. ಅವಾಗ ಹೆಣ್ಮಗಳು ಮತ್ತೆ ಹೈನೇ ಮನೆಗಿದ್ದಿದ್ರಂದ್ರ ಮೊಸರು ಎಲ್ಲಿದ್ ಬರೋಕು, ಮಜ್ಜಿಗೆ ಎಲ್ಲಿದ್ ಬರೋಕು? ಯಪ್ಪ ಯಪ್ಪ ನಮ್ಮ ಮನ್ಯಾಗ ಮಜ್ಜಿಗೆ ಇಲ್ಲಪ್ಪ. ಸುಳ್ಳು ಹೇಳ್ಯಾರೇನ್ ಕರೆ ಹೇಳ್ರಿ?
ಏ ನಾಳೆಗೆ
ಹೈನವ್ರ ಮನೆಗಿಲ್ಲ, ಪಾಕೆಟ್ ತಂದು ಉಂತಾರ.
ಅಪ್ಪನ ಬಲ್ಲಿ ಹೋಗು.
ಮೊಸರೇ ಹಾಕಿಲ್ಲ ಅಂದ್ರ ಮತ್ತೆ ಮಜ್ಜಿಗೆ ಎಲ್ಲಿದ್ ಬರ್ಬೇಕು? ಯಪ್ಪ ಯಪ್ಪ ನೀ ತಪ್ಪು ತಿಳಿಯಕ್ ಹೋಗ್ಬೇಡ, ನಮ್ಮ ಮನ್ಯಾಗ ಮಜ್ಜಿಗೆ ಇಲ್ಲ. ಇಷ್ಟು ಹೇಳೋದ್ರೊಳಗೆ ಮುದುಕಿ ಬಂತೆ. ಏ ತಮ್ಮ ನಿಂದ್ರ ನಡಿ ಒಳಗ ಸೊಸಿಗೆ ಒಯ್ದಳು. ಅವ ಭಿಕ್ಷುಕ ತಿಳಿದ ಬಹುಶಃ ಸೊಸಿ ಕ್ವಾಡಿಗೆ ಕಾಣಿಸ್ತದ. ಯಾಕ ನಿಂದ್ರ ಅಂತ ಮುದುಕಿ ಹೇಳ ಅಂದ್ರೆ ಮಜ್ಜಿಗೆ ಮನ್ಯಾಗವ, ಮಜ್ಜಿಗೆ ಬಹುಶಃ ಇದ್ದಂಗ ಕಾಣಿಸ್ತಾವ, ಸೊಸಿನೇ ಕ್ವಾಡಗದ ಅಂತ ಅವ ನಿಂತ ಅಲ್ಲೇ. ಸೊಸಿ ಅತ್ತಿ ಇಬ್ರು ಒಳಗ ಹೋದ್ರು. ಅವಾಗ ಅತ್ತಿ ತೆಗಿ ಸೊಸಿ ಕೇಳಿದ್ರು, ಏ ಅವ ಯಾಕೆ ಬಂದಿದ್ದ? ಅವ ಭಿಕ್ಷಿ ಬೇಡಕ್ ಬಂದಾನ್ರಿ. ಏನ್ ಬೇಡ್ಯಾನ?
ಅಪ್ಪನ ಬಲ್ಲಿ ಹೋಗು.
ಮಜ್ಜಿಗೆ ಬೇಡ್ಯಾನ್ರಿ. ಏನ್ ಹೇಳಿದಿ? ಇಲ್ಲ ಅಂದೇನ್ರಿ. ಯಾರಿಗ್ ಕೇಳಿಲ್ಲ ಅಂದಿನಿ? ಅಲ್ಲ, ಈ ಮನ್ಯಾಗ ಇಲ್ಲ ಇಲ್ಲ ಅಂದಿನ್ರಿ, ಇಲ್ಲ ಅನ್ನೋದು ಸಹಿತ ನೀ ಯಾರಿಗೆ ಕೇಳಿ ಇಲ್ಲ ಅಂದೆ? ನಾ ಅದೇನಿಲ್ಲ ಮನ್ಯಾಗ, ನಾ ಅದೇನಿಲ್ಲ, ನನಗ ಕೇಳಿ ಇಲ್ಲ ಅನ್ಬೇಕಾಗಿತ್ರಿ. ಮುದುಕಿ ಸೊಸಿ ಎಡ್ಡು ಕಚ್ಚಾಡಕತ್ತು ಮನ್ಯಾಗ, ಅವ ಅಲ್ಲೇ ನಿಂತ ಅವ್ರಿಬ್ರು ಜಗಳ ನೋಡಿ ಭಿಕ್ಷುಕ ತಿಳ್ದ ನನಗ ಮುದುಕಿ ಮಜ್ಗಿ ತಂದು ಇಡ್ತಾಳಂತ. ಯಾರಿಗೆ ಕೇಳಿ ಇಲ್ಲ ಅಂದಿ ಅಂತ ತಿಳ್ಕೊಂಡು ಸೊಸಿಗೆ ಬೈದು ಹೊರಗೆ ಬಂದ್ರು. ಏ ಮಜ್ಜಿಗೆ ಇಲ್ಲ ಹೊರಗೆ. ಮಕ್ಕಿ ಏನ್ ಹೇಳಿದ್ರಿ? ಎಲ್ಲಿಯ ಪರ್ಯಂತರವಾಗಿ ಈ ಭಾವನೆ ನಮ್ಮಲ್ಲೇ ಇರ್ತದ, ನಮ್ಮ ಪ್ರಪಂಚ ನೆಮ್ಮದಿಯ ಬದುಕು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೋಫಾದ ಮ್ಯಾಗ ಕುಂತಿತ್ತು ಮುದುಕಿ. ಸೊಸಿ ಎಲ್ಲ ಕೆಲಸ ಮಾಡಿ ಬಂದಳು, ಕುರ್ಚಿ ಮ್ಯಾಗ ಕುಂತಳು. ಬೆಳ್ಳಿ ಸೋಫಾದ ಮ್ಯಾಗ ತೂಗ್ಯಾಡ್ಕೊತ ಕುಂತಾಳ ಮುದುಕಿ. ಅತ್ತಿ ಸೊಸಿ ಬಂದು ಕುರ್ಚಿ ಮ್ಯಾಗ ಕುಂತಳು. ಮುದುಕಿ ಕೇಳ್ತು, ಅಲ್ಲೇ ಕುಂತೆ ಎಂದಳು. ಅತ್ಯಾರ ನೀವು ದೊಡ್ಡವರು, ಈ ಮನೆ ಹಿರಿಯರು, ನಿಮ್ಮ ಮಗಲಾಗ ನಾ ಕೊಡು ತಾಕತ್ ನನಗಿಲ್ಲ, ಅದ್ರ ಸಲುವಾಗಿ ನೀವು ಹಿರಿಯರಿದ್ರಿ ಅಂತ ನಾ ಇಲ್ಲಿ ಕುಂತೀನಿ ಅಂದಳು. ಮುದುಕಿ ಸುಮ್ ಕುಂಡ್ರಲಿಲ್ಲ. ನಾನಾ ಕುರ್ಚಿ ಮ್ಯಾಗ ಕೂತಂದ್ರ ನೀ ಎಲ್ಲಿ ಕುಂಡ್ರಕ್ಕಿ? ಶಿವಾಯ ನಮಃ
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 ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ
ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ
ಶಿವಾಯ ನಮಃ
ಶಿವಾಯ ನಮಃ
ಶಿವಾಯ ನಮಃ
ಓಂ ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಸದ್ಗುರುನಾಥ ಮಹಾರಾಜ ಕಿ ಜೈ.
ಮಲ್ಲಿಕಾರ್ಜುನ ಸ್ವಾಮಿ ಮಹಾರಾಜ ಕಿ ಜೈ.